ನಮ್ಮ ನೆಹರು ನಗರದಲ್ಲಿ ಟ್ರೈಡಿಯಾ ಲ್ಯಾಬ್ ಗ್ರೋನ್ ಡೈಮಂಡ್ಸಿನ ಒಂದು ಉದ್ಘಾಟನೆ, ಶೋರೂಮ್ ಉದ್ಘಾಟನೆ ಆಗಿದೆ. ನಮ್ಮ ಪ್ರಶಾಂತ್ ಮೆಹ್ತಾ ಅವರು ಮಾಡಿದ್ದಾರೆ. ಇದು ಏನು ಈ ಡೈಮಂಡ್ಗಳೇನಿದೆ ಅದು ಎಲ್ರಿಗೂ ಗೊತ್ತಿರುವಂಥದ್ದು, ಬಹಳ ಹೆಚ್ಚು ಖರ್ಚಾಗುವಂಥದ್ದು, ದುಬಾರಿ ಇರುವಂಥದ್ದು. ಸಾಮಾನ್ಯ ಜನರಿಗೆ ಅದೇ ಏನು ಡೈಮಂಡ್ಗಳನ್ನು, ವಜ್ರಗಳನ್ನು ಉಪಯೋಗ ಮಾಡೋದಕ್ಕೆ ಅವ್ರಿಗೆ ಪಾಪ ಕಷ್ಟ ಆಗ್ತದೆ. ಆದರೆ ಇವತ್ತು ಈ ಲ್ಯಾಬ್ ಗ್ರೋನ್ ಡೈಮಂಡ್ಸ್ ಅಂತ ಏನು ಹೇಳ್ತೀವಿ, ಲ್ಯಾಬ್ಗಳಲ್ಲೇ ಈ ಡೈಮಂಡ್ ತಯಾರಾಗುವಂಥದ್ದು, ಅದನ್ನು ಇವತ್ತು ಬೆಂಗಳೂರಿನಲ್ಲಿ ಪ್ರಥಮ ಬಾರಿಗೆ ಓಪನ್ ಆಗ್ತಾ ಇದೆ. ಖಂಡಿತವಾಗಿಯೂ ಇದರಿಂದ ಭಾಳಷ್ಟು ಜನರಿಗೆ, ವಿಶೇಷವಾಗಿ ಹೆಣ್ಮಕ್ಳಿಗೆ ಇದರಿಂದ ಭಾಳ ಒಂದು ರೀತಿ ಅವರ ಒಂದು ಆಕರ್ಷಣಕ್ಕೆ ಮತ್ತು ಬ್ಯೂಟಿಗೆ ಎಲ್ಲ ಕೂಡ ಅನುಕೂಲ ಆಗುವಂಥದ್ದು. ಸೊ ಖಂಡಿತ ಒಳ್ಳೆಯ ಒಂದು ಪ್ರಯತ್ನವನ್ನು ನಮ್ಮ ಪ್ರಶಾಂತ್ ಮೆಹ್ತಾ ಮಾಡಿದ್ದಾರೆ. ಸೊ ಟ್ರೈಡಿಯಾ ಅವರಿಗೆ ನನ್ನ ವಿಶೇಷವಾದಂಥ ಅಭಿನಂದನೆಗಳು.
ಮೆಹ್ತಾ ಅವರು ಈ ಒಂದು ಬಹುದೊಡ್ಡ ವಜ್ರದ ವ್ಯಾಪಾರಿ ಆಗಿದ್ದಾರೆ. ಅದೇ ರೀತಿ ಬಹಳ ಒಳ್ಳೆಯ ಡೈಮಂಡ್ ನೆಕ್ಲೆಸ್, ರಿಂಗ್ಸ್ ಎಲ್ಲ ರೆಡಿಯಾಗಿ ಇಟ್ಟಿದ್ದಾರೆ. ಸೊ ನಾವು ಏನು ಎಲ್ಲರನ್ನು ಕೇಳ್ಕೊಳ್ಳೋದು ಅಂದರೆ, ಈ ಒಂದು ಜಾಗದಲ್ಲಿ ಬಂದು ತಾವೆಲ್ಲರೂ ವ್ಯಾಪಾರ ಮಾಡಬೇಕು. ಯಾಕಂದರೆ ಇವರು ರಿಯಾಯಿತಿನಲ್ಲೂ ಒಂದು ಸ್ವಲ್ಪ ಕೊಡ್ತಾರೆ ತಮ್ಮೆಲ್ಲರಿಗೂ. ಆ ದೃಷ್ಟಿಯಿಂದ ತಾವೆಲ್ಲರೂ ಬಂದು ಇದೇ ಜಾಗದಲ್ಲಿ ಖರೀದಿ ಮಾಡಬೇಕು ಅಂತ ನನ್ನ ಆಸೆ.
ಆಭರಣಗಳು ಅಂದ ತಕ್ಷಣ ಯಾರಿಗೂ ಇಷ್ಟ ಇಲ್ಲ? ಎಲ್ರಿಗೂ ತುಂಬಾ ಪ್ರೀತಿಯಿಂದ ಹಾಕೊಳ್ಳುವಂಥದ್ದು. ಅದರಲ್ಲೂ ಹೆಣ್ಮಕ್ಳಿಗೆ ತುಂಬಾ ಇಷ್ಟವಾದದ್ದು ಆಭರಣ. ನಿಜವಾದ ಅಂದ್ರೆ ಗೋಲ್ಡ್ ತಗೋತೀವಿ, ಒರಿಜಿನಲ್ ಡೈಮಂಡ್ ಅಂದ್ರೆ ಸಾಕಷ್ಟು ರೇಟ್ ಆಗುತ್ತೆ. ಹಾಗೇನೆ ವೆರೈಟಿ ಆದಂಥ ಆಪ್ಷನ್ಸು ನಮಗೆ ಸಿಗೋದಿಲ್ಲ. ಆದ್ರೆ ಈ ಟ್ರೈಡಿಯಾದವರು ಏನು ಲ್ಯಾಬ್ ಡೈಮಂಡ್ ಜ್ಯುವೆಲ್ರಿ ಏನು ಇಂಟ್ರಡ್ಯೂಸ್ ಮಾಡ್ತಾ ಇದ್ದಾರೆ, ಸೊ ನಮಗೆ ಕಂಪ್ಯಾರಿಟಿವ್ಲಿ ಕಾಸ್ಟ್ ವೈಸ್ ಕೂಡ ನಮಗೆ ಅಫೋರ್ಡೆಬಲ್ ಅನ್ಸುತ್ತೆ. ಹಾಗೇನೆ ವೆರೈಟೀಸ್ ಕೂಡ, ಎಸ್, ವೆರೈಟೀಸ್ ಮತ್ತೆ ಡಿಸೈನ್ಸ್ ಕೂಡ ಸಾಕಷ್ಟು ಆಪ್ಷನ್ಸ್ ಸಿಗುತ್ತೆ. ಸೊ ಹಾಗಾಗಿ ನನ್ನ ಕಡೆಯಿಂದ ಟ್ರೈಡಿಯಾ ಅವ್ರಿಗೆ, ಹೋಲ್ ಎಲ್ಲ ನಿಮ್ಮ ಇಡೀ ಫ್ಯಾಮಿಲಿಗೆ ನನ್ನ ಕಡೆಯಿಂದ ಬೆಸ್ಟ್ ವಿಶಸ್. ಇನ್ನೂ ಹೆಚ್ಚೆಚ್ಚು ಬ್ರಾಂಚ್ಗಳು ನಿಮ್ಮಿಂದ ಓಪನ್ ಆಗುವಾಗಲಿ. ದಯವಿಟ್ಟು ನೀವು ಕೂಡ ಟ್ರೈಡಿಯಾಗೆ ಬನ್ನಿ, ನಿಮಗೆ ಇಷ್ಟವಾಗುವಂಥ ಜ್ಯುವೆಲ್ರಿನ ಪರ್ಚೇಸ್ ಮಾಡಿ, ಎಂಜಾಯ್.